ಹರೇ ಕೃಷ್ಣ. ನನ್ನೆಲ್ಲ ಆಧ್ಯಾತ್ಮ ಬಂಧುಗಳೇ, ಇಂದು ನಾವು ಭಗವದ್ಗೀತೆಯ ಮೊದಲ ಅಧ್ಯಾಯದ ಅರ್ಥವನ್ನು ತುಂಬ ಸರಳವಾಗಿ ದಿನನಿತ್ಯದ ಜೀವನಕ್ಕೂ ಅನ್ವಯವಾಗುವ ರೀತಿಯಲ್ಲಿ ತಿಳಿಯೋಣ. ಈ ಅಧ್ಯಾಯದ ಹೆಸರು ಅರ್ಜುನ ವಿಷಾದ ಯೋಗ. ಯಾವ ಕಾರಣಕ್ಕೆ ಅರ್ಜುನ ಎಂಬ ಮಹಾಬಲಶಾಲಿ ಯೋಧನು ಯುದ್ಧದ ಮಧ್ಯದಲ್ಲೇ ದುರ್ಬಲನಾದ? ಅವನು ಏಕೆ ಅತ್ತ? ಅವನ ಸಂಕಷ್ಟದಲ್ಲಿ ನಾವು ಯಾವ ಪಾಠ ಕಲಿಯಬಹುದು? ಇವುಗಳನ್ನೆಲ್ಲ ನಿಮಿಷ ತಿಳಿಯೋಣ ಬನ್ನಿ. ಭಗವದ್ಗೀತೆಯ ಮೊದಲ ಅಧ್ಯಾಯದ ಮೊದಲನೇ ಶ್ಲೋಕದ ಅರ್ಥ. ಸಂಜಯ, ಧರ್ಮಕ್ಷೇತ್ರ, ಪವಿತ್ರ ಸ್ಥಳವಾದ ಕುರುಕ್ಷೇತ್ರ ಯುದ್ಧಭೂಮಿಯಲ್ಲಿ ಯುದ್ಧ ಮಾಡಲು ತಯಾರಾಗಿ ನಿಂತಿರುವ ನನ್ನ ಮಕ್ಕಳು, ಕೌರವರು ಮತ್ತು ಪಾಂಡವರ ಮಕ್ಕಳು, ಅವರು ಅಲ್ಲಿ ಏನು ಮಾಡುತ್ತಿದ್ದಾರೆ? ಅವರ ನಡುವಿನ ಪರಿಸ್ಥಿತಿ ಹೇಗಿದೆ? ಎಲ್ಲ ಸೇನೆಗಳು ಸೇರಿರುವಾಗ ಅವರು ಹೇಗೆ ವರ್ತಿಸುತ್ತಿದ್ದಾರೆ? ಧೃತರಾಷ್ಟ್ರನು ಕೇಳುತ್ತಿರುವುದು. ಸಂಜಯ, ಕೌರವರು ಮತ್ತು ಪಾಂಡವರು ಯುದ್ಧಕ್ಕೆ ನಿಂತಾಗ ಅಲ್ಲಿ ಏನಾಗುತ್ತಿದೆ? ಅವನಿಗೆ ಯುದ್ಧದ ಸ್ಥಿತಿ, ಯೋಧರ ಮನಸ್ಥಿತಿ, ಆಗುತ್ತಿರುವ ಘಟನೆಗಳ ಬಗ್ಗೆ ಕುತೂಹಲ, ಭಯ ಮತ್ತು ಚಿಂತೆ ಇತ್ತು. ಧೃತರಾಷ್ಟ್ರನಿಗೆ ತನ್ನ ಮಕ್ಕಳ ಮೇಲೆ ಅತಿಯಾದ ಮಮತೆ. ಅವನಿಗೆ ತನ್ನ ಮಕ್ಕಳೇ ಗೆಲ್ಲಲಿ ಎಂಬ ಆಸೆ. ಪಾಂಡವರು ನ್ಯಾಯಬದ್ಧರು, ಧರ್ಮಬದ್ಧರು ಎಂಬುದು ಅವನಿಗೆ ಗೊತ್ತು. ಆದ್ದರಿಂದ ಧರ್ಮಕ್ಷೇತ್ರ ಎಂಬ ಪವಿತ್ರ ಸ್ಥಳದಲ್ಲಿ ಯುದ್ಧ ನಡೆದರೆ ಪಾಂಡವರ ಪರ ಶಕ್ತಿ ಹೆಚ್ಚಾಗಲಿದೆ ಎಂಬ ಆತಂಕ. ಸಂಜಯನಿಗೆ ದಿವ್ಯ ದೃಷ್ಟಿ ಇತ್ತು. ಆದ್ದರಿಂದ ಎಲ್ಲವನ್ನೂ ದೂರದಲ್ಲೇ ಕುಳಿತು ನೋಡಬಹುದು. ಆದ್ದರಿಂದ ಅವನು ಮೊದಲೇ ಅವನನ್ನು ಕೇಳಿದ. ನಮಗೆ ಈ ಶ್ಲೋಕ ಏನು ಹೇಳುತ್ತೆ ಅಂದರೆ, ಜೀವನದಲ್ಲಿ ಕೆಲವೊಮ್ಮೆ ಅನ್ಯಾಯ ಮಾಡಿದ್ರೂ ಗೆಲ್ಲಬೇಕು ಎನ್ನುವವರು ಧೃತರಾಷ್ಟ್ರನಂತೆ ತಲ್ಲಣಗೊಳ್ಳುತ್ತಾರೆ. ಆದರೆ ಧರ್ಮ ನಿಂತಿರುವ ಜಾಗದಲ್ಲಿ ಜಯ ಯಾವಾಗಲೂ ಸತ್ಯದ ಕಡೆಯೇ ಇರುತ್ತೆ. ಈ ಶ್ಲೋಕ ಆರಂಭಿಸಿದ ಕ್ಷಣದಿಂದಲೇ ಗೀತೆಯ ಸಂದೇಶ ಶುರುವಾಗುತ್ತದೆ. ಯುದ್ಧ ಅಂದರೆ ಜೀವನದ ಸಮಸ್ಯೆಗಳು. ಸಂಜಯ ಜ್ಞಾನದ ದೃಷ್ಟಿ, ಧೃತರಾಷ್ಟ್ರ ಅಹಂಕಾರ ಮತ್ತು ಮಮತೆ. ಭಗವದ್ಗೀತೆಯ ಇನ್ನು ಮುಂದಿನ ಶ್ಲೋಕಗಳನ್ನು ಸರಳ ಕನ್ನಡದಲ್ಲಿ ಕೇಳಲು ಲೈಕ್ ಮಾಡಿ, ಕಮೆಂಟ್ ಹಾಕಿ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ನಿಮ್ಮ ಜೀವನವನ್ನು ಬದಲಾಯಿಸಬಲ್ಲ ಜ್ಞಾನ ಇಲ್ಲಿ ಸಿಗುತ್ತದೆ. ನೀವು ಭಗವದ್ಗೀತೆಯನ್ನು ಇಷ್ಟಪಡುವ ವ್ಯಕ್ತಿಗಳಾಗಿದ್ದರೆ ಹರೇ ಕೃಷ್ಣ ಎಂದು ಕಮೆಂಟ್ ಮಾಡಿ. Thank you.